ನಮಸ್ಕಾರ, bharavase YouTube ಚಾನಲ್ಗೆ ಸ್ವಾಗತ. bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಒಮ್ಮೆ ನಾನು ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಇದ್ದೆ. ವಿಪರೀತ ರಶ್ ಇತ್ತು. ಆ ರಶಲ್ಲಿ ಆರಾಮಾಗಿ ಸೀಟಲ್ಲಿ ಕೂತಂತಹ ಒಬ್ಬ ವ್ಯಕ್ತಿ ಜೋರಾಗಿ ಹಾಡುಗಳನ್ನು ಹಾಕ್ಕೊಂಡಿದ್ರು. ಅದು ಏನು ಅಷ್ಟು ಇಷ್ಟವಾಗುವ ಹಾಡೇನೂ ಅಲ್ಲ. ಬಸ್ಸಲ್ಲಿ ಬಹಳ ಜನ ನಿಂತ್ಕೊಂಡು ಪ್ರಯಾಣ ಮಾಡ್ತಾ ಇದ್ದಾರೆ. ಅದು ಸಂಜೆ ಹೊತ್ತು, ಸಾಕಷ್ಟು ಆಯಾಸವಾಗಿದೆ ಎಲ್ಲರಿಗೂ. ಈ ವ್ಯಕ್ತಿ ಮಾತ್ರ ಜೋರಾಗಿ ಹಾಡು ಹಾಕ್ಕೊಂಡಿದ್ದಾರೆ. ಅದು ಎಲ್ಲರಿಗೂ ಕಿರಿಕಿರಿಯನ್ನು ಉಂಟು ಮಾಡ್ತಾ ಇದೆ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಅವರದೇ ಆದ ಒಂದು ಸ್ಪೇಸ್ ಬೇಕು. ಅವರೆಲ್ಲರೂ ಪ್ರಯಾಣ ಮಾಡ್ತಾ ಇದ್ದಾರೆ. ಈ ಜೋರಾಗಿರೋ ಹಾಡನ್ನು ಯಾವುದೋ ಒಬ್ಬ ವ್ಯಕ್ತಿ ಹಾಕ್ಕೊಂಡಿರೋದನ್ನು ಕೇಳೋದಕ್ಕೆ ಎಲ್ರಿಗೂ ಇಷ್ಟ ಇಲ್ಲ, ಕಷ್ಟವಾಗ್ತಾ ಇದೆ. ಆದರೆ ಯಾರೂ ಅದನ್ನು ಹೇಳ್ತಾ ಇಲ್ಲ. ಸುತ್ತಲೂ ಜನ ನಿಂತಿದ್ದಾರೆ, ಆದರೆ ಈ ವ್ಯಕ್ತಿ ಮಾತ್ರ ಜೋರಾಗಿ ಹಾಡು ಹಾಕ್ಕೊಂಡಿದ್ದಾರೆ. ಯಾರೂ ಕೂಡ ಬಾಯಿ ಬಿಟ್ಟು ನೀವಿಷ್ಟು ಜೋರಾಗಿ ಹಾಡು ಹಾಕ್ಕೊಂಡಿದ್ದೀರಿ, ಇದರಿಂದ ನಮಗೆ ಕಷ್ಟವಾಗ್ತಾ ಇದೆ ಅಂತ ಹೇಳ್ತಾ ಇಲ್ಲ. ನಾನೇನಂದೆ, ಆ ವ್ಯಕ್ತಿಯನ್ನು ನೇರವಾಗಿ ಹೇಳೋ ಬದಲು ಸುತ್ತಲೂ ಜನ ಇದ್ರಲ್ಲ ಅವರನ್ನು ಕೇಳಿದೆ, ಈ ವ್ಯಕ್ತಿ ಇಷ್ಟು ಜೋರಾಗಿ ಹಾಡು ಹಾಕ್ಕೊಂಡಿದ್ದಾರೆ, ನಿಮಗೆ ಯಾರಿಗೂ ಕಷ್ಟ ಆಗ್ತಾ ಇಲ್ವಾ? ನಿಮಗೆ ಈ ಹಾಡು ಕಿರಿಕಿರಿ ಆಗ್ತಾ ಇಲ್ವಾ? ಈ ಸೌಂಡ್ ಅನ್ನೋದು ನಿಮ್ಮನ್ನು ಡಿಸ್ಟರ್ಬ್ ಮಾಡ್ತಾ ಇಲ್ವಾ? ನಾ ಕೇಳಿದ್ದಿಷ್ಟೇ. ಇಷ್ಟಕ್ಕೆ ಆ ವ್ಯಕ್ತಿ ತಮ್ಮ ಮೊಬೈಲನ್ನು ಆಫ್ ಮಾಡಿ ಕೂತ್ಕೊಂಡ್ರು. ನಾನು ಅವರಿಗೆ ಮೊಬೈಲ್ ಆಫ್ ಮಾಡಿ, ಸೌಂಡ್ ಸಣ್ಣ ಮಾಡ್ಕೊಳ್ಳಿ, ಇಯರ್ಫೋನ್ ಹಾಕ್ಕೊಂಡು ಕೇಳಿ ಏನೂ ಹೇಳಲಿಲ್ಲ, ಆಕ್ಷೇಪಿಸಲೂ ಇಲ್ಲ. ಜನರ ಹತ್ರ ಕೇಳಿದೆ ಅಷ್ಟೇ, ನಿಮಗಿದು ಡಿಸ್ಟರ್ಬ್ ಆಗಲ್ವಾ, ನಿಮಗಿದು ತೊಂದರೆ ಆಗಲ್ವಾ, ನಿಮಗಿದು ಕಿರಿಕಿರಿ ಆಗ್ತಾ ಇಲ್ವಾ ಅಂತ. ಅಷ್ಟಕ್ಕೇ ಅವರು ಮಾತೇನೂ ಆಡ್ದೇನೆ ತಮ್ಮ ಮೊಬೈಲನ್ನು ಆಫ್ ಮಾಡಿ ಕೂತ್ಕೊಂಡ್ರು. ಇದು ನನಗೆ ಬಹುದೊಡ್ಡ ಸತ್ಯವೊಂದನ್ನು ಹೇಳ್ತು. ಏನದು? ಎಲ್ಲರೂ ಒಗ್ಗೂಡಿದಾಗ, ಎಲ್ಲರೂ ಜೊತೆಗೆ ಸೇರಿದಾಗ ಒದಗಿ ಬರುವ ಶಕ್ತಿ ಇದೆಯಲ್ಲ, ಇದು ಬಹಳ ದೊಡ್ಡದು. ಅಂದರೆ ಉದ್ದೇಶ ಒಂದೇ ಆಗಿರಬೇಕು, ಉದ್ದೇಶ ಸ್ಪಷ್ಟವಾಗಿರಬೇಕು, ಉದ್ದೇಶದಲ್ಲಿ ಎಲ್ಲರ ಒಳಿತು ಇರಬೇಕು ಮತ್ತು ಈ ಉದ್ದೇಶದ ಹಿಂದೆ ಸ್ವಾರ್ಥ ಇರಬಾರ್ದು. ಹೀಗಿದ್ದಾಗ ಯಾವ ಕೆಲಸ ಕೂಡ ಸಾಧ್ಯ ಆಗತ್ತೆ.
ಮನೆಯಲ್ಲಿ ಇರಬಹುದು, ಒಂದು ಹಳ್ಳಿಯಲ್ಲಿ ಇರಬಹುದು, ಒಂದು ಸಮಾಜದಲ್ಲಿ ಇರಬಹುದು, ಎಷ್ಟು ರೀತಿಯಾದಂತಹ ಜನಪರವಾದಂತಹ ಕೆಲಸಗಳು ಆಗಬೇಕಾಗತ್ತೆ. ಒಂದು ಮನೆಯಲ್ಲಿಯೇ, ಒಂದು ಕುಟುಂಬದಲ್ಲಿಯೇ ಎಷ್ಟೊಂದು ಒಳ್ಳೆಯ ಕೆಲಸಗಳಾಗಬೇಕಾಗತ್ತೆ. ಆದರೆ ಆ ಎಲ್ಲರನ್ನೂ ಒಂದೇ ಉದ್ದೇಶಕ್ಕಾಗಿ ಒಗ್ಗೂಡಿಸೋದಿದೆಯಲ್ಲ, ಹಾಗೆ ಒಗ್ಗೂಡಿಸುವಾಗ ನಮಗೆ ನಮ್ಮ ಸ್ವಾರ್ಥ ಇರಬಾರದು. ಅಥವಾ ನಾವು ಅದನ್ನು ಹೇಳುವ ರೀತಿಯಲ್ಲಿ ಎಲ್ಲರನ್ನು ಒಳಗೊಂಡು ಹೇಳುವ ಹಾಗಾಗಬೇಕು. ಈ ಮೇಲಿನ ಉದಾಹರಣೆಯೇ ಸುಮ್ಮನೆ ನಾನು ನೀವು ಸುಮ್ಮನಿರಿ, ಆಫ್ ಮಾಡಿ, ನಮ್ಗೆ ಡಿಸ್ಟರ್ಬ್ ಆಗುತ್ತೆ ಅಂದಿದ್ರೆ ಆ ವ್ಯಕ್ತಿಗೆ ನೇರವಾಗಿ ಮನಸ್ಸು ಕಹಿ ಆಗ್ತಿತ್ತೇನೋ. ಆದರೆ ತಾನು ಮಾಡಿದ್ದು ತಪ್ಪು ಅನ್ನೋದು ಅರ್ಥ ಆಗದೆ ಹೋಗಬಹುದೇನೋ. ಆದರೆ ಹೀಗೆ ನಮ್ಮ ಒಂದು ಒಳಿತಿಗಾಗಿ, ಎಲ್ಲರ ಒಳಿತಿಗಾಗಿ, ಎಲ್ಲರ ಹಿತಕ್ಕಾಗಿ ಎಲ್ಲರೂ ಒಂದಾಗಿ ಏನೇ ಕೆಲಸ ಮಾಡಿದ್ರೂ ಅದು ಕೆಲಸ ಮಾಡುವಾಗಲೇ ಖುಷಿ ಕೊಡುತ್ತೆ. ಸಮುದಾಯ, ಅದು ಕುಟುಂಬದ ನೆಲೆಯಲ್ಲಿ, ಸಮಾಜದ ನೆಲೆಯಲ್ಲಿ, ಒಂದು ಆಫೀಸಿನ ನೆಲೆಯಲ್ಲಿ ಯಾವುದೇ ಇರಬಹುದು, ಎಲ್ಲರೂ ಎಲ್ಲರಿಗಾಗಿ ಅಂತ ಯೋಚನೆ ಮಾಡಿದಾಗ ಯಾವ ಕೆಲಸ ಆದರೂ ಬಹಳ ಸುಲಭವಾಗಿ ಆಗುತ್ತೆ. ಎಲ್ಲರೂ ಎಲ್ಲರಿಗಾಗಿ, ಎಲ್ಲರ ಹಿತ ಮತ್ತು ಸಮಾನ ಉದ್ದೇಶ, ಇದು ಒಂದು ಸಂಸಾರದ ಶಕ್ತಿಯಾಗಬೇಕು. ಹಾಗಾಗಿ ಕುಟುಂಬದಲ್ಲಿ ಬೇಕಾದಷ್ಟು ಭಿನ್ನವಾದ ಅಭಿಪ್ರಾಯ ಇರಬಹುದು, ಭಿನ್ನತೆ ಇರೋದು ನಮ್ಮ ನಮ್ಮ ಅಭಿಪ್ರಾಯಗಳಲ್ಲಿ, ಆದರೆ ಒಟ್ಟು ಉದ್ದೇಶ ಒಂದೇ ಆಗಿರಬೇಕು. ಗಂಡ ಹೆಂಡತಿಯ ನಡುವೆ, ತಂದೆ ಮಕ್ಕಳುಗಳ ಮಧ್ಯೆ, ತಾಯಿ ಮಕ್ಕಳು, ಅತ್ತೆ ಸೊಸೆ ಎಲ್ಲರ ಮಧ್ಯದಲ್ಲೂ ಇರಬೇಕಾದದ್ದು ಸಮಾನವಾದ ಉದ್ದೇಶ. ಯಾವುದು ಸಮಾನವಾದ ಉದ್ದೇಶ? ನಾವು ಎಲ್ಲರೂ ಸಂತೋಷವಾಗಿ ಇರೋಣ, ನಾವು ಎಲ್ಲರೂ ನೆಮ್ಮದಿಯಾಗಿ ಇರೋಣ, ನಾವೆಲ್ಲರೂ ಖುಷಿಯಾಗಿ ಇರೋಣ, ನಾವೆಲ್ಲರೂ ಅಭಿವೃದ್ಧಿಯನ್ನು ಹೊಂದೋಣ, ನಾವು ಎಲ್ಲರೂ ನಮ್ಮ ಜೀವನವನ್ನು ಸಾರ್ಥಕವಾಗಿ ಕಳೆಯೋಣ. ಇದು ನಾವು ಎಲ್ಲರೂ ಒಂದು ಉದ್ದೇಶಕ್ಕಾಗಿ ಅನ್ನುವುದನ್ನು ಎದುರಿಗಿಟ್ಕೊಂಡಾಗ ಆಗ ನಮ್ಮ ಉದ್ದೇಶ ದೊಡ್ಡದಾಗತ್ತೆ. ನಮ್ಮ ಸಣ್ಣ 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 ಒಂದು ಕೋಟೆ ಕಟ್ಕೊಂಡಿರ್ತೀವಲ್ಲ ನಾನು ಅನ್ನೋದು, ಅದು ಕಡಿಮೆ ಆಗಿಬಿಡುತ್ತೆ. ಇಲ್ಲಿ ಆಗಬೇಕಾಗಿದ್ದು ಇದೇನೆ. ಸಣ್ಣ ಸಣ್ಣದು ನನಗೆ, ನಾನು ಮಾತ್ರ ಖುಷಿ ಪಡಬೇಕು, ನಾನು ಮಾತ್ರ ಸಂತೋಷವಾಗಿರಬೇಕು, ನನಗೊಂದೇ ಸಿಗಬೇಕು ಅನ್ನೋದು ಯಾವಾಗ ಹೋಗ್ಬಿಡುತ್ತೋ ಆಗ ಬಹಳ ದೊಡ್ಡ ಉದ್ದೇಶಗಳು ನಮ್ಮ ಮುಂದೆ ನಿಲ್ಲುತ್ತೆ. ದೊಡ್ಡ ಉದ್ದೇಶಕ್ಕೆ ನಾವು ನಮ್ಮನ್ನು ಜೋಡಿಸಿಕೊಂಡಾಗ, ದೊಡ್ಡ ಉದ್ದೇಶದ ಜೊತೆ ನಮ್ಮನ್ನು ನಾವು ಕನೆಕ್ಟ್ ಮಾಡಿಕೊಂಡಾಗ ಸಣ್ಣ ಪುಟ್ಟ ಸಂಗತಿಗಳಿಗೆ ತಲೆ ಕೆಡಿಸ್ಕೊಳ್ಳೋದು ನಿಂತು ಹೋಗುತ್ತೆ. ಯಾವಾಗ ಸಣ್ಣ ಪುಟ್ಟ ಸಂಗತಿಗಳನ್ನು ಬಿಟ್ಹಾಕು ಅನ್ನೋ ಹಂಗಿರ್ತೀವೋ, ಸಣ್ಣ ಪುಟ್ಟ ಸಂಗತಿಗಳ ಬಗೆಗೆ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ವೋ, ಎಲ್ಲಕ್ಕಿಂತ ಹೆಚ್ಚಾಗಿ ಸಣ್ಣ ಪುಟ್ಟ ಸಂಗತಿಗಳನ್ನು ತುಂಬ ಪರ್ಸ್ನಲ್ಲಾಗಿ ತಗೊಳ್ಳಲ್ವೋ, ಆಗ ಒಂದು ಮನೆಯಲ್ಲಿ ತುಂಬ ಸಮಾಧಾನ, ಶಾಂತಿ, ನೆಮ್ಮದಿ, ಖುಷಿ ಎಲ್ಲವೂ ಇರುತ್ತೆ, ಜಗಳ ಇರಲ್ಲ. Bharavase ಕೇವಲ ಚಾನಲ್ಲಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಇನ್ನಷ್ಟು ಜನರ ಜೊತೆಗೆ ಹಂಚ್ಕೊಳ್ಳಿ. ನಮಸ್ಕಾರ.